ನಿನ್ನೆ ಘಟನೆ ಬಗ್ಗೆ ತಾವೇನು ಹೇಳ್ತೀರ?
ನಿನ್ನೆಯ ಶಾಂತಿಯುತ ಪಂಚಮಸಾಲಿ 2A ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಪೊಲೀಸರ ಮೂಲಕ ಲಾಠಿ ಚಾರ್ಜ್ ಮಾಡಿಸಿದ್ದು ರಾಜ್ಯ ಅಧ್ಯಕ್ಷನಾಗಿ ಖಂಡಿಸುತ್ತೇನೆ. ದಯವಿಟ್ಟು ಸ್ವಾತಂತ್ರ್ಯದ ಒಂದು ಪ್ರಜಾಪ್ರಭುತ್ವ ಈ ಸರ್ಕಾರದೊಳಗೆ ಪ್ರತಿಯೊಂದು ಸಮುದಾಯಕ್ಕೆ ತನ್ನದೇ ಆದ ಹಕ್ಕನ್ನು ಕೇಳುವಂಥ ಅವಕಾಶ ಇದೆ. ಡಾಕ್ಟರ್ BR Ambedkar ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದೇ ರೀತಿಯ ಹಕ್ಕುಗಳನ್ನು ಪಡೆಯುವಂಥ ಅವಕಾಶ ಇದೆ. ಈ ಹಿನ್ನೆಲೆಯೊಳಗೆ 80 ಲಕ್ಷ ಪಂಚಮಸಾಲಿಯವರು ಕೃಷಿಯನ್ನೇ ಅವಲಂಬಿತವಾಗಿರುವಂಥ ಕರ್ನಾಟಕದಲ್ಲಿ ಪಂಚಮಸಾಲಿಗಳು 2A ಕೇಳುವಂಥ ಹಕ್ಕಿದೆ. ಈ ಹಕ್ಕನ್ನು ಮೊಟಕುಗೊಳಿಸುವಂಥ ದುಶ್ಶಕ್ತಿಗಳು ಏನು ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ, ಅದಕ್ಕೆ ಪಂಚಮಸಾಲಿ ಸಂಘದ ರಾಜ್ಯಾಧ್ಯಕ್ಷನಾಗಿ ಖಂಡಿಸ್ತೇನೆ. ಇಂಥ ಘಟನೆಗಳು ಮುಂದೆ ನಡೆಯದಂತೆ ಮಾನ್ಯ ಮುಖ್ಯಮಂತ್ರಿಗಳು ನಡ್ಕೊಳ್ಬೇಕು ಅಂತಂದು ಅವರಲ್ಲಿ ವಿನಂತಿನೂ ಕೂಡ ಮಾಡಿಕೊಳ್ತೇನೆ.
ಸರ್, 12ನೇ ತಾರೀಕಿಗೆ ಪ್ರತಿಭಟನೆ ಇದೆ, 12ನೇ ತಾರೀಕು ಪ್ರತಿಭಟನೆ.
ನಾಳೆ 12ನೇ ತಾರೀಕಿನವರೆಗೆ ಏನು ನಿನ್ನೆ ದಿವಸ ಲಾಠಿ ಚಾರ್ಜ್ ಆಯಿತು, ಅದರ ವಿರುದ್ಧವಾಗಿ ಕರ್ನಾಟಕ ಸರ್ಕಾರದ ವಿರುದ್ಧ ಆಯಾ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರುಗಳು ಹೋರಾಟ ಮಾಡೋದರ ಮೂಲಕವಾಗಿ ಪರಿಣಾಮಕಾರಿಯಾದ ಹೋರಾಟವನ್ನು ಮಾಡೋದರ ಮೂಲಕ ತಾವು ನಮ್ಮ ಶಕ್ತಿಯನ್ನು ತೋರಿಸ್ಬೇಕಂತ ರಾಜ್ಯ ಅಧ್ಯಕ್ಷನಾಗಿ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳಿಗೆ ವಿನಂತಿ ಮಾಡಿಕೊಳ್ತೇನೆ.
ನಾಳೆ ಪ್ರತಿಭಟನೆ ಮಾಡ್ತಾರೆ ಸರ್, ನಮ್ಮ ಜಿಲ್ಲೆ ಒಳಗೆ ಆಗ್ತದೆ.
ಶಾಂತಿಯುತವಾದ ಪ್ರತಿಭಟನೆ ಮತ್ತು ಹೈವೇದಲ್ಲಿ ಹೆದ್ದಾರಿಯ ರಸ್ತೆಯನ್ನು ತಡೆ ಹಿಡಿಯುವಂಥ ಹೋರಾಟನೂ ಕೂಡ ನಾಳೆ ದಿವಸ ಮಾಡ್ತೇವೆ.